Om Shanti. February 9 ತಾರೀಕುದ Murli. ಮಧುರಾತಿ ಮಧುರ shiva paramatmana vani. ಮಧುರ ಜೋಕುಲೆ, ಬಡವೆರ್ನ ಬಂಧು ಆಯನ ಪರಮಾತ್ಮೆ ಅಮ್ಮೇರು ನಿಕ್ಲೇನು ಕೌಡಿಡ್ದು ಹೀರಾ ಪಂಡ ಕಲ್ಲಿಗೆ ಸಮಾನ ಉಲ್ಲ ಇತ್ತೆ ನಮ ದಾದೆಕ್ಲ ಯೂಸ್ ಇಚ್ಚಿ ಅಂಚಿನೆಡ್ದು ನಮನ ವಜ್ರ ಸಮಾನ ಮಲ್ಪೆರೆ ಬೈದೇರು. ಅಂಚಾದುಪ್ಪುನಗ ಸದಾ ಆರ್ನ ಶ್ರೀಮತೋಡು ನಡಪುಲೆ, ಆರ್ ದಾದ ಪನ್ಪೆರು ಅವೆನು ಮನ್ಪುಲೆ, ಅಂಚ ಉಪ್ಪುಲೆ ಪನ್ಪೆರು. ಮನ್ಮತಲ ಬೊಡ್ಚಿ ಪರಮತಲ ಬೊಡ್ಚಿ. ಫಸ್ಟ್ ಫಸ್ಟಿಗೆ ನಿಕುಲು ಮಾತೆರೆಗ್ಲ ಒಂಜಿ ಗುಹ್ಯವಾಯನ ರಾಜನ ರಹಸ್ಯನು ಅರ್ಥ ಮಲ್ತು ಕೊರೊಡು ಪನ್ಪೆರು. ಒಯ್ತ ಪಂಡ ಏರ್ನ ಪಂಡ ಬಾಪ್ ದಾದಾ, ಬಾಪ್ ಬೊಕ ದಾದಾ. ಬಾಪ್ ಪಂಡ ಪರಮಾತ್ಮೆ ನಿರಾಕಾರಿ ಜ್ಯೋತಿ ಸ್ವರೂಪ, ಶರೀರ ಇಚ್ಚಂದಿನೆಡ್ದಾತ್ರ ಆರ್ ಬ್ರಹ್ಮಬಾಬನ ಶರೀರೊಡು ಪ್ರವೇಶವಾದ ಬರ್ಪೆರು. ಅಪಗ ಈ ಜ್ಞಾನ ಸಾಗರ ಜ್ಞಾನನು ಪನಿಯರ ಶುರು ಮನ್ಪುನು. ಅಕುಲು ರಡ್ಡು ಜನಲ ಕಂಬೈನ್ಡ್ ಫಾರ್ಮ್, ಅಕುಲು ಕಂಬೈನ್ಡ್ ಉಪ್ಪುವೆರ್. ದಾಯೆ ಪಂಡ ಬ್ರಹ್ಮಬಾಬನ ಶರೀರ ಇಜ್ಜಿಡ ಶಿವಬಾಬಾಗೆ ಜ್ಞಾನ ಕೊರಿಯರ ಆಪುಜಿ, ಶಿವಬಾಬಾ ಇಜ್ಜಿನ ಬ್ರಹ್ಮಬಾಬನಲ ಪರಿಚಯ ಇಜ್ಜಿ. ನಿಕ್ಲೆಗ್ ಗೊತ್ತುಂಡು ಬಾಪ್ ಬೊಕ್ಕ ದಾದ, ದಾದ ಪಂಡ ಅಣ್ಣೆ, ಆರ್ಲ ಬಾಲೆನೆ ಪರಮಾತ್ಮನ. ಅಕಲ್ನ ನಮ ಆರ್ನ ಅಕಲ್ನ ಕೈತಲ್ ಬೈದ. ದಾಯೆ ಪಂಡ ಅಕುಲು ರಡ್ಡು ಜನಲ ಇಕ್ಕಟ್ಟ ಕಂಬೈನ್ಡ್ ಅಕುಲು. ಶಿವನ ಪಂಡ ಪರಮಾತ್ಮನ ಆತ್ಮಲ ಐಟೆ ಉಂಡು, ಬ್ರಹ್ಮನ ಆತ್ಮಲ ಐಟೆ ಉಂಡು. ಅವೇ ಶರೀರೊಡು ಒಂಜೇ ಆತ್ಮ ಆಂಡ ಬೊಕ್ಕೊಂಜಿ ಪರಮ ಆತ್ಮ, ಬ್ರಹ್ಮಬಾಬನ ಆತ್ಮ ಮಗೆ ಬಾಲೆ. ಅಂಚೆನೆ ಬೊಕ್ಕೊಂಜಿ ಪರಮ ಆತ್ಮ. ಅವೇನ ರಡ್ಡೇನ ಅಕಲ್ನ ಈ ಒಂಜಿ ವಿಷಯನು ನಮಕ್ ನಮ ಪನೋಡು ಮಾತೆರೆಗ್ಲ ಕೊತ್ತು ಮಲ್ಪೊಡು ಪನ್ಪೆರು. ಆರ್ ಬ್ರಹ್ಮಬಾಬಾ ಪರಮಾತ್ಮೆ ಅತ್. ದಾದ ಪಂಡ ಆರ್ಲ ಆರ್ನ ರಚನ. ಮನುಷ್ಯ ಭಗವಾನ್ ಆಯರ ಪರಮಾತ್ಮೆ ಆಯರ ಸಾಧ್ಯ ಇಜ್ಜಿ. ಭಗವಾನ್ ಅಂದ್ ಪನ್ಪಿನೇರಿಗೆ ನಿರಾಕಾರಿಗೆ, ಪರಮಾತ್ಮೆ ಪನ್ಪಿನ ನಿರಾಕಾರಿಗೆ ಆರ್ನ ಶಾಂತಿಧಾಮುಡಾರು ಉಪ್ಪುನು. ಆರು ಉಪ್ಪುನೋಲು ಶಾಂತಿಧಾಮುಡು, ಬ್ರಹ್ಮಾಂಡೋಡು, ಬ್ರಹ್ಮಲೋಕೋಡು, ಮೂಲವತನೋಡು, ಪರಮಧಾಮುಡು, ಪರಮಧಾಮುಡು ಉಪ್ಪುನು.
ಕಡೆಕ್ಲ ಆ ದಿನ ಬತ್ತುಂಡು ಪನ್ಪಿನಂಚಿನ ಗೀತೆ ಉಂಡೇನಿ. ಬಾಪ್ ಬೊಕ್ಕ ದಾದ ಅಕಲೇರ್ದ್ ಪಂಡ ಶಿವಬಾಬಾ ಬ್ರಹ್ಮ ಬಾಬಾದ ಬ್ರಹ್ಮ ದಾದಾರ್ದ್ ನಮಕ್ ಈ ವಿಚಾರ ತೆರಿಯೋಂಡು. ಉಂದು ಪಕ್ಕ ಮಲ್ತೊನ್ಲೆ ಪನ್ಪೆರ್. ಲೌಕಿಕ ಸಂಬಂಧಡ್ ಅಮ್ಮೇರ್ ಬೇತೆ ದಾದ ಪಂಡ ಅಣ್ಣೆ ಬೇತೆ, ಒಂಜೇ ಶರೀರೊಡು ರಡ್ಡ್ ಆ ಉಪ್ಪುಜ ಆತ್ಮಲು. ಆಂಡ ಅಮ್ಮೆರೆರ್ದ್ ದಾದನ ನೆಕ್ಕ್ ವರ್ಷ ತಿಕ್ಕೊಂಡು, ಅಮ್ಮೆರೆರ್ದ್ ದಾದನ ವರ್ಷ ತಿಕ್ಕೊಂಡು. ಅಂಚೆನೆ ಆ ದಾದೆನಲ ವರ್ಷ ದೆತೊನುಂಡು. ಆರ್ ಬದ ಬಡವೆರ್ನ ಬಂಧು. ಅಮ್ಮೆರೆರ್ದ್ ತಿಕ್ಕುನು, ಮಾತಲೇರೆರ್ದ್ ತಿಕ್ಕುನು, ಅಮ್ಮೆರೆರ್ದ್ ತಿಕ್ಕುನು. ಆಂಡ ಅರೆನ್ ಪನ್ಪೆರ್, ಆರೆಗ್ ಪನ್ಪೆರ್ ಗರೀಬ್ ನಿವಾಸ ಪಂಡದು. ಅಕಲೆಗ್ ಅಂಚಿನ ಬಡವೆರೆಗ್ಲ ಆರ್ ಕಿರೀಟ ದೀಪೆರ್ ಪನ್ಪುಲೆಕ. ಉಂದು ನಿಶ್ಚಯ ಆವೊಡು ಫಸ್ಟಿಗೆ ಅವು ಏರ್ ಪಂಡದು. ಸಾಕಾರೊಡು ತೂಯೆರೆ ಮನುಷ್ಯನೇ ಆಂಡಲ ಬ್ರಹ್ಮ ಅಂದ್ ಲೆಪ್ಪುವೆರ್, ಬ್ರಹ್ಮಕುಮಾರ್ ಬ್ರಹ್ಮಕುಮಾರಿ ಅಂತ ಪನ್ಪೆರ್. ನಮಕ್ ಆಸ್ತಿ ಶಿವಬಾಬಾರ್ದು ತಿಕ್ಕುನು. ಮಾತೆರ್ನಲ ಅಮ್ಮೆರಾರ್ ಆಸ್ತಿ ಕೊರಿಯೆರೆ ಬೈದೆರ್. ಆ ಸುಖತ್ತ ಆಸ್ತಿ ಅವು. ಬೊಕ್ಕ ಅರ್ಧಕಲ್ಪ ರಾವಣನ ದುಃಖದ ಶಾಪದ ಉಂಡು. ಭಕ್ತಿ ಮಾರ್ಗೋಡು ಪರಮಾತ್ಮನ ನಾಡರೆ ಶುರು ಮನ್ಪುಂಡು. ಏತಲಾ ಪೆಟ್ಟು ತಿನ್ಪ ನೂಕು ನುಗ್ಗಲೆಡ್ ಮಾತೆಟ್ಲ ಆಂಡ ತಿಕ್ಕುಜೀರಿ ಏರೆಗ್ಲ. ಅಂಚಿನ ಗಾಯನಲ ಉಂಡು. ಈಯೆ ಈರೆ ತಂದೆ ಈರೆ ತಾಯಿ ಈರೆ ಬಂಧು ಈರೆ ಬಳಗ ಅಂದ್ ಕುಡ ಪನ್ಪೆರ್. ಈರೇಪ ಬರ್ಪರ್ ಪಂಡ ಎಂಕಲ್ನ ಈರು ಎಂಕಲ್ನ ಆಪರ್. ಈರೇಪ ಬರ್ಪರ್ ಅಪಗ ಅವು ಎಂಕಲ್ನ ಈರು ಒರಿಯೇ ಎಂಕಲ್ನ ಅಂದ್ ಪನ್ಪಿನ ಉಂಡು. ಬೋಯ್ತೆ ಏರ್ಲ ಇಜ್ಜಿ ಪಂಡದು. ಎಂಕ್ಲೆಗ್ ಏರ್ಡಲ ಮಮತ್ವ ಇಜ್ಜಿ, ಒರಿ ಶಿವಬಾಬಾಡ ಪರಮಾತ್ಮಡ ಮಾತ್ರ ಪಂಡದು. ಗರೀಬ್ನಕ್ಲೆನ್ ಬಡವೆರೆನ ಸಾಹುಕಾರ ಮಲ್ಪುನಾರೇರು, ವಜ್ರ ಸಮಾನ ಜೀವನವನ್ನು ಮಲ್ಪುನಾರು. ಪತಿತೊರ್ದು ಕಂಗಾಲ ಪೋತ ಈ ಕಲಿಯುಗೊಡು. ಸತ್ಯಯುಗೊಟ್ಟು ಆ ಸಿರ್ತಾಜ್ ಆ ಮುಕುಟ ಕಿರೀಟ ಮಲ್ಪುನಾರು ಕೊರ್ಪಿನಾರು ಈರು.
ಬಾಪ ಬೊಕ್ಕ ದಾದಾರ್ದ ಆರ್ನ ಕೈತಡೆ ಅಕಲ್ನ ಬೈದ ನಮ. ಒಂಜಿ ಆತ್ಮ ಒಂಜಿ ಪರಮಾತ್ಮ ಅಂದ್. ಆತ್ಮ ಬೊಕ್ಕ ಪರಮಾತ್ಮ ಬೇತೆ ಬೇತೆ ಆದ ಮಸ್ತ್ ಸಮಯಡ್ ಇತ್ತಿನ ಪನ್ಪಿನ ಒಂಜಿ ಗಾಯನಲ ಉಂಡು. ಫಸ್ಟ್ ದ ನಂಬರ್ ಏರೆಗ್ ತಿಕ್ಕೊಂಡು ಅಕುಲ್ ನಿಕುಲ ಆತ್ಮಲೆಗ್. ಏರ್ ಆತ್ಮಲು ಪರಮಾತ್ಮ ಬಾಬಡ ನಮ ಜೋಡುವ ಮಿಲನಾಪ ಅಕಲೆಗೆ ಲೆಪ್ಪುವೆರು, ಅಕುಲೇ ಲೆಪ್ಪುವೆರು ಓ ಗಾಡ್ ಫಾದರ್ ಇಂದ್. ದಾಯೆ ನಮ ಆರ್ನ ಜೋಕುಲು ಅಂದ್ ಗೊತ್ತಾಪುಂಡು. ಅಮ್ಮೆರೆರ್ದೆ ಆಸ್ತಿ ತಿಕ್ಕೊಂಡು ಗ್ಯಾರಂಟಿ. ಬಾಬಾ ಪನ್ಪೆರ್ ಭಾರತದ ಮುಕುಟಧಾರಿಲು ಆದಿತ್ತರು. ಇತ್ತೆ ಏತ್ ಕಂಗಾಲಾದ್ ಉಲ್ಲರ್, ಭಾರತನೇ ಅಂಚ ಇತ್ತುಂಡು. ಕುಡ ಯಾನ ನಿಕ್ಲೆಗ್ ಮಲ್ಪೆರೆ ಬೈದೆ. ಡಬಲ್ ಸಿರ್ ತಾಜ್ ಮಲ್ಪುವೆ ಪನ್ಪೆರ್. ಒಂಜಿ ತಾಜ್ ಒಂಜಿ ಕಿರೀಟ ಪವಿತ್ರತೆದ, ಬೊಕ್ಕ ಐಟ್ ಟೈಟಲ್ ಕೊರ್ಪೆರ್. ಬೊಕ್ಕೊಂಜಿ ರತನ ಜಡಿತ ಅಂಚಿನ ವಜ್ರ ವೈಡೂರ್ಯದ ಕಿರೀಟ ಆದುಪ್ಪುಂಡು ಸ್ಥೂಲದ. ನೇನು ಮಾತರೆಗ್ಲ ತೆರಿಪಾಲೆ ಈ ಗುಹ್ಯ ರಹಸ್ಯನು. ಬ್ರಹ್ಮ ಆರ್ ಪರಮಾತ್ಮೆ ಅತ್ತು, ನಿರಾಕಾರಿ ಮಾತ್ರ ಪರಮಾತ್ಮೆ. ಬೊಕ್ಕ ಮಾತ ದೇವಿ ದೇವತೆ ಎಲ್ಲ ಆಪುಂಡು. ಒರಿದಿನಕುಲು ಭಕ್ತರು. ಅಂಚ ವೆರೈಟಿ ಸೋಲ್ಸ್ ಜೋಕುಲು ಇಡೀ ಜಗತ್ತದ ಜೋಕುಲು ಪರಮಾತ್ಮನ. ಆಂಡ ಅಕಲ್ನಕಲ್ನ ಪಾತ್ರದ ಅನುಸಾರವಾದ ಬೇತೆ ಬೇತೆ ವೆರೈಟಿ ಉಪ್ಪುಂಡು. ಅಂಚನೆ ಒಂಜಿ ಇಲ್ಲಡ್ ನಲೆನ ಜೋಕುಲು ಇತ್ತಂದಲ ಮಾತೆರ್ಲ ಒಂಜೇ ಲೆಕ್ಕ ಉಪ್ಪುವೆರೆ ಇಜ್ಜಿ, ವೆರೈಟಿ ಉಪ್ಪುಂಡು. ಅಕಲ್ನಕಲ್ನ ಬೇತೆ ಬೇತೆ ಕ್ವಾಲಿಟೀಸ್ ಉಪ್ಪುಂಡು. ಅಂಚೆನೆ ಇಡೀ ಜಗತ್ತದ ಜೋಕುಲು ಆರ್ನ ಅಂಡ ಬೇತೆ ಬೇತೆ ಕ್ವಾಲಿಟೀಸ್ ಉಂಡು. ನಿಕುಲು ಪರಮಧಾಮಡು ಉಪ್ಪುನಂಚಿನ ಆತ್ಮಲು ಐಕ್ ನಿರ್ವಾಣಧಾಮ ಅಂದಲ ಪನ್ಪುಂಡು. ಶರೀರನು ನಿಕುಲು ಧಾರಣ ಮಲ್ತದ ಪಾರ್ಟ್ ಮಲ್ಪರೆ ಬರ್ಪಾರು. ಅರ್ಧ ಕಲ್ಪ ಸುಖತ ಪಾರ್ಟ್ ಉಪ್ಪುಂಡು, ಅರ್ಧ ಕಲ್ಪ ದುಃಖದ ಉಪ್ಪುಂಡು. ಏಪ ದುಃಖ ಅಂತ್ಯ ಆಪುಂಡು ಅಪಗ ಪರಮಾತ್ಮೆ ಬರ್ಪೆರು. ಬತ್ತದ ಅಂಚಿನನೆ ಡ್ರಾಮಾ ಆದುಂಡು. ಆ ಅಂಚೆನೆ ಉಂಡು ಸ್ಕ್ರಿಪ್ಟ್ಲ.
ಮೂಲು ಬತ್ತುದು ಮೆಡಿಟೇಷನ್ ಮನ್ಪುನಗ, ತಪಸ್ಸು ಮನ್ಪುನಗ, ಯೋಗ ಮನ್ಪುನಗ, ಬಾಬನ ನೆನಪು ಮನ್ಪುನಗ ಬುದ್ಧಿ ಓಲ್ಲ ಅಲೆದಾಡರೆ ಬಲ್ಲಿ ಪಿದಯಿ. ಈರೇ ಅಪ್ಪೆಮ್ಮೆ ಪನ್ಪಿನ ಬೊಕ್ಕ ಎಂಕುಲು ಜೋಕುಲು ಅಂಚ ನಮ್ಮ ಆತ್ ನಮ ಅರೆಡ ಜೋಡುಡು. ಬ್ರಾಹ್ಮಣ ಅತ್ ಐಕ್ ಶೂದ್ರ ಅಂದ್ ಪನ್ಪ. ಅವು ಅಂಚಿನ ಸಂಘ ಮೂಲು ಉಪ್ಪುಜಿ. ಮೂಲು ಬ್ರಾಹ್ಮಣೆರ್ನ ಸಂಘ ಉಪ್ಪುನು. ಶಿವಬಾಬಾ ಬ್ರಹ್ಮ ಬಾಬಡ ಬೈದೆರ್ ಅಂದ್ ಪನ್ಪಿನ ನಮಕ್ ಮೂಲು ಸ್ಪಷ್ಟತೆ ಗೊತ್ತಾಪುಂಡು. ಧಾರಣೋಗು ಪಾಯಿಂಟ್ ಆದುಂಡು. ನಿರಂತರ ಬಾಬನ ನೆನೆಪುಡು ಉಪ್ಪೆರೆ ಬುದ್ಧಿನ ಬಂಗಾರದ ತಟ್ಟೆಡ್ ದೀಲೆ ಎಂದು ಪನ್ಪೆರ್. ಕೆಲಸ ಕರ್ಮ ಮಲ್ತೊಂದುಲ ಪರಮಾತ್ಮನ ನೆನೆಪುಡು. ಪರಮಾತ್ಮನೇ ಅಡ್ದೆ ಪವಿತ್ರತದ ಲೈಟ್ ಆಯರೆ ಸಾಧ್ಯ. ಮುರಳಿ ಏಪಲ ಮಿಸ್ ಮಲ್ಪೊಡ್ಚಿ ಭಗವಂತನ ಮಹಾವಾಕ್ಯನು. ಡ್ರಾಮಾದ ರಹಸ್ಯನು ಯಥಾರ್ಥ ರೀತಿಡ್ ಸಮಚೊಡು, ಅರ್ಥ ಮಂತೊನೊಡು. ಬಟ್ಟಿಡ್ ಪಂಡ ತಪಸ್ಯೊಡು ಭಗವಂತನ ನೆನಪುಡು ಕುಲ್ನಗ ಏಪಲ ಒಲ್ಪಲ ಓಲ್ಲ ಬೇತೆ ನೆನಪು ಬರಿಯರೆ ಬಲ್ಲಿ. ವರದಾನ ಆದುಂಡು. ಒರಿ ಬೊಕ್ಕೊರಿಯರ್ದ್ ಒರಿ ಬೊಕ್ಕೊರಿಯರ್ದ್ ಏಪಲ ನಮ ವಿಶೇಷತೆನ್ ತೂವೊಡು ಎಂದು ಪನ್ಪೆರ್. ಏತ್ ವಿಶೇಷತೆ ನಮ ಬೊಕ್ಕೊರಿಯಡ ತೂಪ ವರ್ಣನೆ ಮಲ್ಪುವ ಅಕುಲೇ ಶ್ರೇಷ್ಠದ ಸಂಪನ್ನ ಹೋಲಿ ಹಂಸೊಲು ಆದುಪ್ಪುವೆರ್. ಸಂಗಮ ಯುಗೊಟ್ಟು ಪ್ರತಿ ಬಾಲೆಲ ಐತ ನಾಲೆಜ್ ಜ್ಞಾನೊಡ್ದು ಒಂಜತ್ರ ಒಂಜಿ ವಿಶೇಷ ಗುಣ ಅವಶ್ಯ ಪ್ರಾಪ್ತಿ ಆಪುಂಡು. ಐಕ್ ಅಕ್ಲೆನ್ ಹೋಲಿ ಹಂಸ ಅಂದ್ ಅಕಲ್ನ ವಿಶೇಷತೆನ್ ತೂವೊಂದು ವರ್ಣನೆ ಮನ್ಪೊಡು. ಏರ್ನಲ ಅಕಲ್ನ ವೀಕ್ನೆಸ್ಲೆನ್ ತೂಯೆರೆ ಬಲ್ಲಿ.
ಕಮ್ಜೋರಿ ಅಕಲ್ನ ಅತ್ತು ಪನ್ಪುಲೇಕ ಕಮ್ಜೋರಿ ಎನ್ನನೆ ದಾಯೆ ಪಂಡ ಒರಿಯೇ ಅಮ್ಮೆರ್ನ ಒಂಜೇ ಪರಿವಾರ ಒಂಜೇ ಮಾಲದ ಮಣಿಕ್ಕುಲು ನಮ ನಮ್ಮ ಕಮ್ಜೋರಿನ ಪ್ರಸಿದ್ಧ ಮಲ್ಪರೆ ಇಜ್ಜಿ. ಅಂಚೆನೆ ಬೊಕ್ಕೊರಿಯನ ಕಮ್ಜೋರಿ ವೀಕ್ನೆಸ್ ಎಲ್ಲ ನಮ್ಮ ವರ್ಣನೆ ಮಲ್ಪರೆ ಬಲ್ಲಿ. ಹೋಲಿ ಹಂಸ ಪಂಡನೆ ವಿಶೇಷತಾನು ಗ್ರಹಣ ಮಲ್ಪುನ ಬೊಕ್ಕ ಕಮ್ಜೋರಿನ ದೆತ್ತು ಬುಡ್ಪಿನ ಸ್ಲೋಗನ್ ಆದುಂಡು. ಸಮಯನು ನಮ್ಮ ಬಚಾನೆ ಮಲ್ ಬಚಾವುನಕುಲೆ ತೀವ್ರ ಪುರುಷಾರ್ಥಿ ಅಕುಲು ಸದಾ ವಿಜಯಿಲು. ಸಮಯನು ನಮ್ಮ ಏತ್ ಬಚಾವ ಅವೇ ತೀವ್ರ ಪುರುಷಾರ್ಥ ಬೊಕ್ಕ ಸದಾ ವಿಜಯಿಲು ಆದುಪ್ಪೇರು. ಓಂ ಶಾಂತಿ.